ಆಕೈತಿ ನೋಡು.
ಈಗ ಬಂದೇನಪ್ಪ ಬೋಡ್ಸಿಕೆ.
ಬರೋಬ್ರಿ ಐತ್ಲೆ.
ಹೆಂಗದಿಪ್ಪ ಬುಡ್ಸಿಕೆ?
ಅವ್ರ ಅಪ್ಪನ. ಯವ್ವ ನನ್ನ ಮಗಳ ರತ್ನ, ಯಾವ ದಾರಿ ಹಿಡ್ದು ಹೋಗ್ಯೋ ನಿಮ್ಮ ಅವನ? ನನಗ ಹುಟ್ಟಿದ್ದ ರತ್ನ, ಏ ಮಗಳ ರತ್ನ.
ಅಲ್ಲ, ನೀ ಕರ್ದಿದ್ರೆ ನೋಡ್ರಿ ಹೊತ್ಕೋತ ಮಾಡಿದ್ದೆ ನಾ.
ಯವ್ವ ಎಲ್ಲಿಗಿದ್ದಿ?
ಯಪ್ಪ, ಇಲ್ಲೇ ಇದ್ನು ಯಪ್ಪ.
ಬಾ ಇಲ್ಲಿ. ಯಪ್ಪ, ಇದು ನನ್ನ ಮಗಳ ವಾಸಲ ಭಾಳ ಸಣ್ಣ ಇತ್ತ, ಇದೊಂದ್ ಸರ್ಲ ಏರಿಲ್ಲ ಅಂತೇಳಿ ದೊಡ್ಡ ತಂದಾನೆ.
ಹಾ. ಬಾಗ ಬಾಗ.
ಯವ್ವ, ಹ್ಮ್, ಹಾ ಈ ಶಾನೆ ಆಗೈತಿ ಅಂದಂಗ ತಂಗಿ, ಈ ದಾರಿ ಭಾಳ ಸುಮಾರು ಐತಿ, ವೈ ನಿಂದ್ರ ಬೇಡ, ನಾಯಿಗಳು ಭಾಳ ಅದಾವು.
ಯಪ್ಪ, ನಾ ಹಿಂಗ ದಾರಿ ಹಿಡಿದು ಬರಾಕತ್ತಿದ್ನ್ಯಾ, ಒಂದ್ ಹೊಸ ನಾಯಿ ಕಡ್ಯಾಕ ಬಂದಿತ್ತ.
ಹ್ಞೂ. ಹುಚ್ಚು ನಾಯಿ ಇತ್ತ ಅಂದಂಗ ತಂಗಿ, ಅದೇನು ಅಗಸರ ಮಲ್ಲಪ್ಪ ನಾಯಿ ಇತ್ತು, ಇಲ್ಲ ಜವಳಿಗೆ ರಾಮಲಿಂಗಪ್ಪ ನಾಯಿ ಇತ್ತು, ಇಲ್ಲ ಗಣ್ಯಾರ ಗೋಪ್ಯಾನ ನಾಯಿ ಇತ್ತು?
ಇಲ್ಲ, ಸಾವಂತ್ರಿ ಸಿದ್ದಪ್ಪನ ನಾಯಿ ಇತ್ತದು.
ನೀ ಯಾರಪ್ಪ ಮೊಮ್ಮಗನ ಭಾಗವಹಿಸವ?
ಏನಿಲ್ರಿ ಮಾಲಕ್ರ, ನಿನ್ನ ಮಗಳಿಗೆ ನಾಯಿ ಕಡ್ಯಾಕ್ ಬಂದಿತ್ರ, ಅದಕ್ಕೆ ಒಂದ್ ಸ್ವಲ್ಪ ಹಚ್ಚ ಓಡಿಸಿ ನೋಡ್ರಿ.
ಹ್ಞೂ ರೀ. ಹ್ಞೂ. ಏನ್ ನಾಯಿ ಕಡಿಯಾಕ ಬಂದಿತ್ತು, ನಿನ್ನ ಹೆಣ್ಣಾಯಿ ಕಚ್ಚಾಕ ಹೋಗಿದ್ದು?
ಏ, ಅಂತ ನಾಯಿ ಇಲ್ಲಿ ಯಾವ ಇಲ್ರಿಪ್ಪ.
ಅಲ್ಲಿ ಅಲ್ಲಿ ನೋಡ ಅಲ್ಲಿ.
ಯವ್ವ, ಎಲ್ಲ ಕರ್ಗ ಕಾಣ್ತೈತಿ, ಏನು ಕಾಣವಲ್ತ.
ಗ್ಯಾಸ ಒಲಿ ರಿಪೇರಿ ಮಾಡ್ತೀವಿ, ಬರ್ರಿ.
ಯವ್ವ, ಅಂದಾಗ ನೋಡ್ ತಂಗಿ, ಜನ ಭಾಳ ಸುಮಾರು ಐತಿ, ಯಾಟ್ ಅವಗಾಡ ಐತಿ, ಎಲ್ಲಿ ಸಿಕ್ಕಲ್ಲಿ ನಿಂದ್ರಾಕ ಹೋಗ್ಬ್ಯಾಡ. ಈ ಹುಚ್ಚು ನಾಯಿಗಳು ಯಾವ ಟೈಮ್ದಾಗ ಹೆಣ್ಣಾಯಿ ಬಂದು ಕಚ್ತಾವ ಹೇಳಕ್ ಬರಂಗಿಲ್ಲ.
ಅಂತ ಕಚ್ಚು ನಾಯಿ ಯಾವ ಇಲ್ಲ ತೋರಿ ಈ ಓಣ್ಯಾಗ.
ಅಂದ್ರ ತಮ್ಮ ನೀನು ಪಕ್ಕ ನಾಯಿನ ಕಾಣ್ತಿ ತಮ್ಮ ನೀ.
ಹೇ, ನಾಯಿ ನಾಯಕ್ ಹಾಕನ್ರಿ ಓಣ್ಯಾಗ ನಾಯಿ ಬಿಡಂದಿರಿ ನಿಮ್ಮ ಮಗಳ ಮ್ಯಾಗ.
ಯವ್ವ ಮಗಳ, ಇವ್ನು ಸವಾಸ ಮಾಡೋದು ನಾವು ಬೆಳತನ ಉಪವಾಸ ಇರೋದು ಎರಡು ಒಂದ.
ಹೇಳ ಯಪ್ಪ.
ನಾವು ಹೋಗು ನಡಿವ.
ಯಾಕೆ ಆಂಟಿ ನೋಡಿ ಬಂದೇನಿ ಎಂದ ಅವಸರ ಬಿಡ ಬರ್ತಿಲ್ಲ.
ಹಾ.
ಅವಸರ ಐತೆ ನಂದ.
ಅವಸರ ಐತಿ ಯವ್ವ.
ಏನೈತಿ? ಹಾ, ಹೋಗುಣ.
ಹಾ.
ಹಾ, ಬಾಯ್.
ತಡ್ರಿ ತಡ್ರಿ ಸಾವ್ಕಾರ.
ಬಾಯ್ ತಮ್ಮ, ಹೇಳ್ತಾನ ತಡ್ಕೊಂಡ್ ನಿನಗ.
ನೀ ಯಾರ?
ತಮ್ಮ, ಇದನ್ನೆಲ್ಲ ಎದಕ್ಕೆ ಹೇಳತ್ತಿಪ್ಪ ನೀನು?
ಎದಕ್ಕೆ ಹೇಳ್ಬೇಕ್ರಿಪ್ಪ?
ಹಾ.
ಬಾಯಿ ಒರ್ಸ್ಕೊಳಕ್ ಏನ್ ತಗೋಲಿ?
ಏ ತಮ್ಮ ನೋಡಪ್ಪ, ನಿನ್ನೆ ನನಗೆ ಹುಬ್ಳಿನಾರ ಫೋನ್ ಹಚ್ಚಿರ, ನನಗೊಂದು ಹೆಣ್ಣು ಕೊಡ್ತಾನಂದಾರ.
ಹಾ, ಏನಂದ್ರಪ್ಪ ಫೋನ್ ಹಚ್ಚಿ? ಎಲ್ಲ ನಿನಗ?
ಹಾ.
ಎಲ್ಲ ಇವನು ನಿನಗೆ ಯಾರು ಕೊಡ್ತಾರೆ? ಹಿಂಗದಿ ಮೊದಲ.
ಏ ಇಂಜನ್ ಪವರ್ಫುಲ್ ಅದಾನೆ ನಾನು.
ಏನು ಪವರ್ಫುಲ್ ಐತಿ ನಿನ್ನಂತೇಕ?
ಹಾ, ಅಂದಾಗ ತಮ್ಮ ಎರಡು ಎಕರೆ ಹೊಲಾನು ಕೊಡ್ತಾನಂದಾರ, ಮ್ಯಾಲ ಐಲೋಡಿ ಇಲ್ಲಿ ಒಂದು ಕಾರ್ ಗಾಡಿ ಕೊಡ್ತಾನಂದಾರ,
ಹಾ. ಹಾ.
ತಿಂಡಿ ಇದ್ರ ಸಡ್ ಬಡ್ಕೊಂಡ್ ನೋಡೋಣ.
ಒಂದ್ ಕಿಲೋ ಒಂದ್ ಕಿಲೋ ಜೇನುತುಪ್ಪನ ಕೊಡ್ತಾನಂದಾರ. ಓ ತಮ್ಮ,
ಜೇನುತುಪ್ಪ ಎದಕ್ರಿ ಮಾಲಕ್ರೆ?
ಅದನ್ನೆಲ್ಲ ಕುಡಿದು ಕುಡಿದು ಬಾಯಿ ವರ್ಷರು ಮೊಮ್ಮಗನ ನಾನು ಹೋಗ್ತೀವಿ ನಾವ.
ನಾವು ಇಂಥ ಮುದಕ ಜ್ಞಾನ ಕೊಡಕತ್ತಾರ ನಮ್ಗತಿ ಹೆಂಗ್ರಿ ಸರ್?
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರದು?
ರಾಹುಲ
ಆಹಾ, ಚಟಾಪಟ ಚಟಾಪಟ.
ಏಯ್, ರಾಹುಲ್ ಬಂದಿಲ್ಲ ಇಲ್ಲಿ.
ಅವ್ರ ಅಪ್ಪ ಬಂದಾನ.
ರವಿ ಅದಾನ ರವಿ.
ಎಲ್ಲದನಪ್ಪ ರಾಹುಲ?
ಸಡ್ ಬಡ್ಕೊಂಡ್ ನೋಡೋಣ.
ಎಲ್ಲಿ ಸಾಕನ?
ನಾನ ಇಲ್ಲೇ ನಿಂತು ನೋಡ ರವಿ.
ನೀನ್ ಹಿಡ್ದು ನಾನ ಮಾಡ್ಕೊತ ಬಾಯಪ್ಪ ರಾಹುಲ.
ರಾಹುಲ್ ಯಾವದಾನ ಕರಿ ನೋಡ ಮ್ಯಾಗ.
ಏಯಪ್ಪ, ಏಯ್ ಇಲ್ಲಿ ನೋಡ,
ಹೋ,
ಏನು ನೋಡ್ತಿ? ಎಲ್ಲ ಕಾರ್ಗ ಕಾಣಕತ್ತೈತಿ ನಿಮ್ಮ ಅವನ.
ಅಲ್ಲೇನ್ ನೋಡ್ತಿ?
ಇಲ್ಲಿ ನೋಡ.
ಇಲ್ಲಿ ನೋಡ.
ಹೋಗು ನಡಿಯಪ್ಪ, ಇನ್ನು ಹೋಗು ನಡಿ.
ಹೋಗುನತ್ತಿ ತಂಗಿ, ಇನ್ನೊಂದ್ಸಲ ಹುಸ್ರ ಬೆನ್ನಿ ಜೋಡಿ ಹತ್ತು ತಿರ್ಗಾಕ ಹೋಗ್ಬೇಡವ, ಹೋಗು ನಡಿ ನಾವು.
ಅಲ್ಲೇನ್ ನೋಡ್ತಿ?
ಬಾ.
ಓಯ್ ಓಯ್
ಏ ತಡ್ಕೋ.
ಇಲ್ಲಿ ನೋಡ.
ಓಯ್.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು
ನಿನ್ನಂತ ಮಗಳು ಇಲ್ಲ,
ನಿನ್ನಂತ ಅಪ್ಪ ಇಲ್ಲ,
ನಿನ್ನಂತ ಮಗಳು ಇಲ್ಲ.
ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ಕೊಂದ ಬರವೋ ಏನೋ ಎಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ.
ಒಂದೊಂದು ಮಾತು ಬೆಲ್ಲ.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ಕೊಟ್ಟ ವರವು ಕಾಣೆ ನಾನು ನಿನ್ನನು. ನಿನ್ನ
ನಿನ್ನಂತ ಅಪ್ಪ ಇಲ್ಲ,
ಹೌದಾ?
ಒಂದೊಂದು ಮಾತು ಬೆಲ್ಲ.
ಓಹೋ, ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ, ಒಂದು ಮಾತು ಬೆಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ
ಇವನು ಅವನ ಅಪ್ಪ ಮಕ್ಕಳತ್ತೀವ್ ಅವನು ಏಳರ ಮಿನ್ನಿಗೆ ಹುಟ್ಟಿ ಸುಳಿ ಮಕ್ಕಳು. ರಾಮ ರಾಮ.
ನನ್ನ ಹೆಸ್ರು ಯಾಕೆ ಐತಿಲ್ಲ ಹುಳಿ ಹುಳಿ ಕಾಮ ಹಿಂಗ್ಯಾಕೆ ನಿಂತು ಕೈ ಯಾಕೆ ಖರ್ಚು ಬಿಡ್ಕೊಂಡು ತಲೆ ಕೆರ್ಕೊಂಡು ಹುಚ್ಚರ್ಗತೆ?
ರಾಮ, ನಾವು ಹುಚ್ಚಾಗಿ ಬಾಳತಾತ್ ಬಾರು. ಇವ್ ನಾವು ನಿವಂಗ ಮುದುಕಾಗ ಯಾರ ಹೆಣ್ಣು ಕೊಡಾಕ್ ಬರ್ತಾರತ್ ಕರೆ ನಾವು ಸುಳ್ಳು.
ಅಷ್ಟ್ಯಾಕೆ ನೀ ಚಿಂತೆ ಮಾಡ್ತಿಲ್ಲ ತಮ್ಮ? ಮುದೋಳಕ್ ಹೋಗೋದು ಕಾಮ ಅಂದ್ರೆ ಎರಡು ಕ್ಯಾಮೆಟ್ ರೇಸ್ ತಗೋದ ನಮ್ಮ ರಾಮಾರೋಡ ಮಠ ಕೂತ್ ಕೂತ ಜಪ ಮಾಡಕತ್ತ ಜಪ.
ಯಪ್ಪ, ಏನ್ ಜಪ ಮಾಡ್ತೀವೋ. ಅವನವನ ಅಂತ ಮುದುಕೊಳ್ದ ಮದುವೆ ಆದ್ರ ನಮ್ಮಂತ ಹರಿಯದ ಹುಡುಗರೇ ನಿಂತು ಹೊಯ್ಕೋಬೇಕು ನಾವು ಅವನ ಹಾಡಿ.
ಇರ್ಲಿ, ನಮ್ಗಟ್ ನಿಮ್ಮ ಪಂಚಾಯತಿ ಕಾಂಟ್ರಾಕ್ಟ್ ಕೆಲಸ ಕೊಡ್ರಪ್ಪ.
ಅವನವನ ತಲೆ ಹರಿದ ಪಂಚಾಯತಿ ಕಟ್ಟಿ ಆಗೈತಿ. ಅವನವ್ನ ನಾಳೆಗೆ ಮನೆಗೆ ಬರ್ಲಿ, ಅಲ್ಲೇ ನೋಡೋಣತ್ತ. ಈಗೆಲ್ಲಿ ತಂದಿ?
ಎಲ್ಲ
ಹೋಗಿ ಬರ್ತನ.
ಎಲ್ಲ ಇವನ ಇವ ಎಂಥ ಉಡಾಳ್ ಮೆಂಬರ್ದಾನೋ ಏನೋ, ತಲೆ ಕೆಟ್ಟ ಮೆಂಬರ್ದಾನೋ ಏನೋ ಅಂತೀನಿ. ಇರ್ಲಿ, ಇವ್ರಿಗೊಂದು ಹಣದ ಚಿಂತೆ, ಇನ್ನೊಂದು ಹೆಣ್ಣಿನ ಚಿಂತೆ. ಅವು ಎರಡು ಬಿಡ್ದಾಕ ಯಾವ ಮಗಗಾರ ಯಾಕತ್ತನ್ರಿ? ನಾವು ಹಲಗಲಿ ತಂಗ್ಯಾಗ ಕೇಳ ಕೇಳಿ ಬರ್ತಂಗಪ್ರಿ.
ಆಂಖೇತೆ.